ನಮಸ್ಕಾರ. ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಹೆಣ್ಣು ಮಕ್ಕಳು ಬೆಳೆದು ನಿಂತಿದ್ದಾರೆ ಅಂದರೆ ತಂದೆ ತಾಯಿಗೆ ಒಂದು ರೀತಿಯ ಭಯ, ಆತಂಕ ಶುರುವಾಗ್ಬಿಡುತ್ತೆ. ಯಾವಾಗ ನನ್ನ ಮಗಳಿಗೆ ಮದುವೆ ಮಾಡೋದು, ಆಕೆಗೆ ಕಂಕಣ ಬಲ ಯಾವಾಗ ಕೂಡಿ ಬರುತ್ತೆ ಅನ್ನೋ ಚಿಂತೆ ಪ್ರಾರಂಭ ಆಗ್ಬಿಡುತ್ತೆ. ಸ್ವಲ್ಪ ಮಗಳಿಗೆ ಮದುವೆ ಆಗೋದೇನಾದರೂ ತಡ ಆಗ್ಬಿಟ್ರೆ ಎಲ್ರಿಗೂ ನಿದ್ದೆ ಕೂಡ ಹೊರಟೋಗ್ಬಿಡುತ್ತೆ. ಏನಪ್ಪ ಹೀಗಾಗೋಯ್ತು, ನನ್ನ ಮಗಳಿಗೆ ಯಾಕೆ ಮದುವೆ ಆಗ್ತಾ ಇಲ್ಲ, ಯಾಕೆ ವಿವಾಹ ವಿಳಂಬ ಆಗ್ತಾ ಇದೆ ಅಂತ ಹೇಳಿ ಎಲ್ಲ ದೇವರಿಗೂ ನಾವು ಹರಕೆಯನ್ನು ಹೊತ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿಬಿಡ್ತೀವಿ. ಆಕೆಯ ಜಾತಕವನ್ನು ಎಲ್ಲ ಜ್ಯೋತಿಷಿಗಳ ಕಡೆ ಕೊಟ್ಟು ಪರಿಶೀಲನೆ ಮಾಡಿಸ್ತಾನೆ ಇರ್ತೀವಿ. ಆದರೂ ಕೂಡ ಮದುವೆ ಸೆಟ್ ಆಗೋದಿಲ್ಲ. ಈ ರೀತಿಯ ಸಮಸ್ಯೆಯನ್ನು ನೀವು ಯಾರಾದರೂ ಅನುಭವಿಸ್ತಾ ಇದ್ದರೆ ಖಂಡಿತವಾಗಿ ಮರೆಯದೆ ಈ ಕಥೆಯನ್ನು ಒಂದು ಸಾರಿ ಕೇಳಿ ನೋಡಿ. ಆಷಾಢ ದೇವತೆ ಅನ್ನೋರು ಇಂದ್ರಲೋಕದ ದೇವತೆಯಾಗಿರ್ತಾಳೆ. ಆಕೆಗೆ ಶಿವನ ಮೇಲೆ ಪ್ರೀತಿ ಪ್ರೇಮ ಉಟ್ಕೊಳ್ಳುತ್ತೆ. ಹಾಗಾಗಿ ಆಷಾಢ ನಾನು ಶಿವನನ್ನು ಭೇಟಿ ಮಾಡಬೇಕು, ನೇರವಾಗಿ ಶಿವನನ್ನು ನೋಡಬೇಕು ಅನ್ನೋ ಬಯಕೆಯಿಂದ ನಾಗಕನ್ಯೆಯ ರೂಪವನ್ನು ತಾಳಿ ಶಿವನ ಬಳಿಗೆ ಕೈಲಾಸಕ್ಕೆ ಬಂದೇ ಬಿಡ್ತಾಳೆ. ಮುದ್ದಾದ ಶಿವನು ಧ್ಯಾನಾಸಕ್ತನಾಗಿದ್ದಾಗ ಆತನ ಮುಖ ಅಂದರೆ ಎಲ್ಲರಿಗೂ ಇಷ್ಟನೇ. ಅವನನ್ನು ನೋಡಿ ಮತ್ತಷ್ಟು ಪ್ರೀತಿ ಪ್ರೇಮದ ಬಲೆಗೆ ಬಿದ್ದು ತಾನು ಆತನ ಪತ್ನಿ ಪಾರ್ವತಿಯ ರೂಪವನ್ನು ತಾಳಿ ಆತನ ಪಕ್ಕದಲ್ಲಿ ಕೂತ್ಕೊಂಡು ಹೆಂಡತಿಯಾಗಿ ಸಂಭ್ರಮಿಸಬೇಕು ಅಂತ ಹೇಳಿ ಶಿವನ ಪಕ್ಕದಲ್ಲಿ ಕೂತ್ಕೊಬಿಡ್ತಾಳೆ. ಶಿವ ಧ್ಯಾನದಿಂದ ಹೊರಗಡೆ ಬರ್ತಿದ್ದಾಗೆ ಪಾರ್ವತಿ ದೇವಿಯನ್ನು ನೋಡ್ತಾನೆ. ಆದರೆ ನಿಜವಾದ ಪಾರ್ವತಿ ದೇವಿ ಆಕೆ ಅಲ್ಲ. ಹಾಗಾಗಿ ಕೋಪಗೊಂಡಂತಹ ಶಿವ ಆಕೆಯನ್ನು ನಿಂದಿಸ್ತಾನೆ, ದೂರ ಹೋಗುವಂತೆ ಹೇಳ್ತಾನೆ. ಆಕೆ ದೂರ ಯಾವಾಗ ಹೋಗೋದಿಲ್ವೋ ಆಗ ತನ್ನ ತ್ರಿಶೂಲದಿಂದ ಆಕೆಯನ್ನು ತಿವಿತಾನೆ. ಆ ತ್ರಿಶೂಲದ ಜ್ವಾಲೆಯಲ್ಲಿ ಬೆಂದಂತಹ ಆಷಾಢ ಪವಿತ್ರಳಾಗಿ ತನ್ನ ತಪ್ಪಿನ ಅರಿವಾಗುತ್ತೆ. ಆದರೂ ಕೂಡ ಶಿವ ಸುಮ್ಮನಿರದೆ ಆಕೆಗೆ ಶಾಪವನ್ನು ಕೊಟ್ಟೇ ಬಿಡ್ತಾನೆ. ನೀನು ಭೂಲೋಕದಲ್ಲಿ ಎಲ್ಲರಿಗೂ ಕಹಿ ರಸವನ್ನು ನೀಡುವಂತಹ ಬೇವಿನ ಮರವಾಗಿ ಜನಿಸು ಅಂತ. ಆಗ ಶಿವನ ಬಳಿ ಕಣ್ಣೀರಿಡುತ್ತಾ ಆಷಾಢ ಕೇಳ್ಕೊಳ್ತಾಳೆ, ಶಿವ, ನಾನು ಇಂದ್ರಲೋಕದ ದೇವತೆಯಾದ ನನಗೆ ಈ ರೀತಿಯ ಶಾಪವನ್ನು ನೀನು ಕೊಟ್ಬಿಟ್ಟಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ನಿನ್ನ ಮೇಲಿನ ಪ್ರೀತಿ ನನಗೆ ಶಾಪವಾಯಿತೆ ಅಂತ ಕಣ್ಣೀರಿಡ್ತಾಳೆ. ಆಗ ಮನ ಕರಗಿದ ನಮ್ಮ ಶಿವ ಆಕೆಗೆ ಹೇಳ್ತಾನೆ, ಹೆದರಬೇಡ, ಬೇವಿನ ಮರವಾಗಿ ನೀನು ಹುಟ್ಟಿದ್ರೂ ಕೂಡ ನೀನು ಪೂಜೆಗೆ ಅರ್ಹಳಾಗ್ತೀಯ. ಹಾಗಾಗಿ ನಿನ್ನನ್ನು ಆಷಾಢ ಮಾಸದಲ್ಲಿ ಯಾರು ಯಾವ ಕನ್ಯೆಯರು ಪೂಜೆ ಮಾಡ್ತಾರೆ ಅವರಿಗೆ ಶೀಘ್ರ ಕಲ್ಯಾಣ ಪ್ರಾಪ್ತಿಯಾಗತ್ತೆ.
ಮದುವೆ ಆಗದೆ ಉಳ್ಕೊಂಡಂತಹ ಹೆಣ್ಣು ಮಕ್ಕಳಿಗೆ ಕನ್ಯಾ ಸೆರೆಯನ್ನು ನೀನು ಬಿಡಿಸುವಂತಳಾಗ್ತೀಯ, ಕಂಕಣ ಭಾಗ್ಯ ಕೂಡಿ ಬರುವಂತಹ ಯೋಗವನ್ನು ನೀನು ಪ್ರಸಾದಿಸ್ತೀಯ, ದೇವತೆಯಾಗಿ ಮಾರ್ಪಾಡಾಗ್ತೀಯ, ನೊಂದ್ಕೋಬೇಡ ಆಷಾಢ ಅಂತ ಹೇಳಿ ಆಕೆಯನ್ನು ಸಮಾಧಾನ ಮಾಡ್ತಾನೆ. ಆದರೂ ಕೂಡ ಹಠ ಬಿಡದ ಆಷಾಢ ಶಿವನನ್ನು ಕೇಳ್ತಾಳೆ, ಶಿವ, ನಾನೇನೋ ಮದುವೆಯಾಗದ ಎಲ್ಲ ಕನ್ಯೆಯರಿಗೆ ಮದುವೆಯನ್ನು ಮಾಡಿಸ್ತೀನಿ, ಆದರೆ ನನ್ನ ಮದುವೆ ಯಾರ ಜೊತೆ? ನೀನಂತೂ ನನ್ನನ್ನು ಒಪ್ಪಲಿಲ್ಲ, ನಿನ್ನ ಒಂದು ಅಂಶವಾದರೂ ನನಗೆ ಬೇಡವಾ, ಏನು ಮಾಡಲಿ ಅಂತ ಕೇಳ್ತಾಳೆ. ಆಗ ಶಿವ, ಹೆದರಬೇಡ, ಅರಳಿ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಅಂಶಗಳು ಇರ್ತಾರೆ. ಮೂರು ದೇವತೆಗಳ ಆವಾಸ ಸ್ಥಾನ ಅಂದರೆ ಅದು ಅರಳಿ ಮರ, ಅದರಲ್ಲಿ ನನ್ನ ಅಂಶ ಕೂಡ ಇರುತ್ತೆ. ಶಿವರೂಪ ನಾನು ಅಲ್ಲಿ ತಾಳಿರ್ತೀನಿ. ಹಾಗಾಗಿ ಯಾರು ಭೂಲೋಕದಲ್ಲಿ ಅರಳಿ ಮತ್ತು ಬೇವಿನ ಮರಕ್ಕೆ ಮದುವೆ ಮಾಡಿಸ್ತಾರೆ, ಅಂದರೆ ಅಶ್ವತ್ಥ ಕಟ್ಟೆ ನಿರ್ಮಾಣ ಅಂತ ನೀವು ಕೇಳಿರ್ಬೋದು, ಅದು ತುಂಬ ಪುಣ್ಯದ ಕಾರ್ಯ. ಮಾಡಿ ಮದುವೆಗಳನ್ನು ಮಾಡಿಸ್ತಾರೆ, ಅವರೆಲ್ಲರಿಗೂ ಕಲ್ಯಾಣ ಪ್ರಾಪ್ತಿಯಾಗುತ್ತೆ, ಅವರು ಉತ್ತರೋತ್ತರ ಅಭಿವೃದ್ಧಿ ಆಗ್ತಾರೆ, ಅವರಿಗೆ ಹಣ, ಆಸ್ತಿ, ಅಂತಸ್ತು, ಕೀರ್ತಿ ಎಲ್ಲವೂ ಉತ್ಕೃಷ್ಟ ಮಟ್ಟದಲ್ಲಿ ಇರುತ್ತೆ. ಹಾಗಾಗಿ ನೀನು ಹೆದರಬೇಡ, ಅಲ್ಲಿ ನಿನ್ನ ವಿವಾಹ ಆಗುತ್ತೆ ಅಂತ ಶಿವ ಆಶೀರ್ವಾದವನ್ನು ಮಾಡ್ತಾನೆ. ಈಗ ನೀವು ಹೇಳಿ ಏನು ಮಾಡಬೇಕು ಅಂತ. ದಯವಿಟ್ಟು ಅಂಥ ನೋವು ನಿಮ್ಮ ಮನಸ್ಸಿನಲ್ಲಿದ್ದರೆ ನಿಮ್ಮ ಹೆಣ್ಣು ಮಕ್ಕಳ ಕೈಲಿ ಆಷಾಢ ಮಾಸದಲ್ಲಿ ಬೇವಿನ ಮರಕ್ಕೆ ಪೂಜೆಯನ್ನು ಮಾಡಿಸಿ. ಸಾಧ್ಯವಾದರೆ ಅಶ್ವತ್ಥ ಕಟ್ಟೆ ವಿವಾಹ, ಅಶ್ವತ್ಥ ಕಟ್ಟೆ ನಿರ್ಮಾಣ ಮಾಡಿ. ಕೆಲವರು ಅರಳಿ ಮರ ಮತ್ತು ಬೇವಿನ ಮರಕ್ಕೆ ವಿವಾಹವನ್ನು ಮಾಡ್ತಾ ಇರ್ತಾರೆ, ಅಲ್ಲಿಗೆ ಹೋಗಿ ಬನ್ನಿ, ಕೈಲಾದ ದಾನವನ್ನು ಮಾಡಿ, ಅನ್ನಪ್ರಸಾದವನ್ನು ನೀಡಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ಶಿವ ನಿಮ್ಮ ಹೆಣ್ಣು ಮಕ್ಕಳಿಗೆ ಶಿವನ ರೂಪದಲ್ಲಿರುವಂತಹ ಒಂದು ಒಳ್ಳೆ ವರನನ್ನು ಖಂಡಿತ ಪ್ರಾಪ್ತಿ ಮಾಡ್ತಾನೆ, ನೊಂದ್ಕೋಬೇಡಿ. ನಿಮಗೆ ನನ್ನ ವಿಷಯದ ವಿಶ್ಲೇಷಣೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇಂತಹ ವಿಡಿಯೋಗಳೊಂದಿಗೆ ನಿಮ್ಮ ಜೊತೆ ನಾನಿರ್ತೀನಿ.